ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಟ್ಯಾರೋ ಲೈಫ್ ಚಾನೆಲ್ಗೆ ಸ್ವಾಗತ. ನಾನು ಡಾಕ್ಟರ್ ರಮ್ಯಾ. ಸೊ ಇಂದಿನ ಒಂದು ಸಂಚಿಕೆಯಲ್ಲಿ ಮುಖ್ಯವಾಗಿ ನಿಮ್ಮ ಇಬ್ಬರ Reconciliation ಅಂತಕ್ಕಂಥದ್ದು ಆಗತ್ತಾ ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಎಷ್ಟೋ ಜನ ಹೇಳ್ತೀರಾ, ಮೇಡಮ್ ನಮಗೆ ಏನೋ ನಮ್ಮ ಪರ್ಸನ್ ಸರಿಯಾಗಿ ರೆಸ್ಪಾಂಡ್ ಮಾಡ್ತಿಲ್ಲ, ಕಮ್ಯುನಿಕೇಷನ್ ಮಾಡ್ತಿಲ್ಲ, ನಡುವೆ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರ್ತಿದೆ, ಗ್ಯಾಪ್ ಅಂತಕ್ಕಂಥದ್ದು ಬರ್ತಿದೆ. ಕಪಲ್ಸ್ ಸಹ ಆಗಿರ್ಬೋದು. ಸೊ ನಿಮಗೆ ಮದುವೆ ಆಗಿ ನಿಮ್ಮ ಗಂಡ ಹೆಂಡತಿ ಸಮಸ್ಯೆ ಅಂತಕ್ಕಂಥದ್ದು ಬರ್ತಾ ಇರಬಹುದು, ಅಥವಾ ಅವ್ರಿಗೆ ಈಗೋ ಪ್ರಾಬ್ಲಮ್ ಇರ್ತಕ್ಕಂಥದ್ದು, ನೀವು ಎಷ್ಟೇ ಸಲ ಅವ್ರಿಗೆ ಸರೆಂಡರ್ ಆದ್ರೂ ಎಲ್ಲೋ ಒಂದು ಕಡೆ ನಿಮಗೆ ತುಂಬ ಅಬ್ಯೂಸಿವ್ ಆಗಿ ನಡೆಸ್ತಕ್ಕಂಥದ್ದು. ಸೊ ಈ ಥರ ಸನ್ನಿವೇಶಗಳನ್ನ ನಾವು ಸುಮಾರು ಕಡೆ ನೋಡ್ತೀವಿ. ಸೊ ಈ ಒಂದು ಸಂಚಿಕೆಯಲ್ಲಿ ಈ ಒಂದು ಸಪ್ರೇಷನ್ ಅಂತಕ್ಕಂಥದ್ದು ಏನಿದೆ, ಅಥವಾ ನೀವು ನೀವೇ ಎಲ್ಲೋ ಇರ್ತೀರ, ಅವರೇ ಎಲ್ಲೋ ಇರ್ತಾರೆ, ಸೊ ಮಾತುಕತೆ ಅಂತಕ್ಕಂಥದ್ದು ಇರಲ್ಲ, ಸೊ ಮತ್ತೆ ನೀವು ಭೇಟಿ ಆಗ್ತೀರಾ, ಆಗುವಂಥ ಎನರ್ಜೀಸ್ ಇದೆಯಾ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ ಇರುತ್ತೆ. ಸೊ ಖಂಡಿತ ಯಾರೆಲ್ಲ ಈ ಒಂದು ಸಿಚುವೇಶನಲ್ಲಿದ್ದೀರಾ ವಿಡಿಯೋವನ್ನು ಕೊನೆ ತನಕ ನೋಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಗೈಸ್, ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗಿನ ಒಂದು ಅವಶ್ಯಕತೆ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ಗೆ ನೀವು ವಾಟ್ಸಪ್ ಮಾಡಿ ಚಾರ್ಜಬಲ್ ಬೇಸಿಸ್ ಮೇಲೆ ನೀವು ನಿಮ್ಮ ಸ್ಲಾಟ್ಸ್ನ ಬುಕ್ ಮಾಡ್ಕೋಬೋದು. ಓಕೆ, ಸೊ ನಿಮ್ಮ ಪರ್ಸನನ್ನು ನೆನಪಿಸ್ಕೊಳ್ಳಿ, ಮೈಂಡನ್ನು ಕಾಮ್ ಮಾಡ್ಕೊಳ್ಳಿ. ಫಸ್ಟು ಕಾಮ್ ಮಾಡ್ಕೋತಾ ನಿಮ್ಮ ಪರ್ಸನ್ ಯಾರಿದ್ದಾರೆ ಅವರ ಒಂದು ವಿಜುವಲೈಸೇಷನ್ ಮಾಡಿ, ಮನಸ್ಸಿನಲ್ಲೇ ಅವರನ್ನು ನೆನಪಿಸ್ಕೊಳ್ಳಿ. ಸೊ ನೋಡೋಣ ಅವರ ಒಂದು ಎನರ್ಜೀಸ್ ಯಾವ ಥರ ಇರುತ್ತೆ, ಮತ್ತೆ ಅವರು ನಿಮ್ಮನ್ನು ಭೇಟಿ ಅಂತಕ್ಕಂಥದ್ದು ಮಾಡ್ತಿದ್ದಾರೆ ಅಥವಾ ಕರೆಂಟ್ ಆಲೋಚನೆ ಯಾವ ಥರ ಇದೆ ಅನ್ನೋದನ್ನು ನೋಡೋಣ. ಓಕೆ, ಪರ್ಸನ್ನ ಒಂದು ಕರೆಂಟ್ ಎನರ್ಜೀಸ್ ಯಾವ ಥರ ಇದೆ, ಏನು ಥಿಂಕ್ ಮಾಡ್ತಾರೆ ಕರೆಂಟ್ಲಿ ಅವರು ನಿಮ್ಮ ಬಗ್ಗೆ, ಏನು ಆಲೋಚನೆ ಇದೆ. ಓಕೆ, ಆಲ್ ರೈಟ್. ಆ್ಯಂಡ್ ಮುಂದೆ ಮೂರು ತಿಂಗಳ ಎನರ್ಜೀಸ್ ಯಾವ ರೀತಿ ಇರಲಿದೆ ಅದನ್ನು ನೋಡೋಣ. ಮುಂದೆ ಮೂರು ತಿಂಗಳು ನಿಮ್ಮ ಇಬ್ಬರ ನಡುವೆ ಏನೆಲ್ಲ ಸಂಭವ ಆಗಬಹುದು, ಏನೆಲ್ಲ ಆಗಬಹುದು ಎನರ್ಜೀಸ್. ನೆಕ್ಸ್ಟ್ ಮೂರು ತಿಂಗಳ ಎನರ್ಜೀಸ್ ಯಾವ ಥರ ಇದೆ. Okay, alright guys, energies ಬಂದಿದೆ. ಸೊ ಕರೆಂಟ್ ಎನರ್ಜೀಸ್ ಬಗ್ಗೆ ನಾನು ಮೊದಲನೇದಾಗಿ ಮಾತಾಡ್ತೀನಿ. ಸಿ, ತುಂಬ ಒಂಥರ ಹೇಳಬೇಕು ಅಂದರೆ ನೆಗೆಟಿವ್ ವ್ಯಕ್ತಿ ಅಂತಲೇ ಹೇಳ್ಬೋದು ಈ ಪರ್ಸನ್. ಅಂದರೆ ನಿಮ್ಮನ್ನು ನಾನು ಹೇಳ್ದಂಗೆ ತುಂಬ ಅಬ್ಯೂಸ್ ಮಾಡೋದು, ಕೆಟ್ಟ ಶಬ್ದಗಳನ್ನು ಬಳಸಿ ನಿಮ್ಮನ್ನು ಬೈಯೋ ಅಂಥದ್ದಾಗಿರ್ಬೋದು. ಒಂದು ರೀತಿ ಹೇಳಬೇಕಂದ್ರೆ ತುಂಬ ಟಾಕ್ಸಿಕ್ ಆಗಿದೆ, ವಿಷಪೂರ್ವಕವಾಗಿ ಈ ಒಂದು ರಿಲೇಷನ್ಶಿಪ್ ನಡೀತಾ ಇದೆ ಅಂತಲೇ ಹೇಳ್ಬೋದು. ಸೊ ನಿಮಗೂ ಸಹ ಒಂದು ರೀತಿ ಹೇಳಬೇಕು ಅಂತಂದರೆ ತುಂಬ ಮಾತುಗಳನ್ನು ಸಹಿಸ್ಕೊಂಡಿದ್ದೀರಾ, ತುಂಬ ವಿಚಾರಗಳನ್ನು ನೀವು ಸಹಿಸ್ಕೊಂಡಿದ್ದೀರಾ ಇಲ್ಲಿ ತನಕ. ಆ್ಯಂಡ್ ಯಾಕೋ ಗೊತ್ತಿಲ್ಲ ನಿಮಗೆ ಇತ್ತೀಚಿನ ದಿನಗಳಲ್ಲಿ ಆ ಒಂದು ಪ್ರೀತಿಯ ಬಾಂಧವ್ಯ ಅಂತಕ್ಕಂಥದ್ದು ನಿಮ್ಮಲ್ಲಿ ತುಂಬ ತುಂಬ ಕಮ್ಮಿ ಆಗ್ತಾ ಇದೆ. ಆ್ಯಂಡ್ ನಾನು ಹೇಳ್ದಂಗೆ ನಿಮಗೆ ಒಂಥರ ಕಿರುಕುಳ ಅಂತಕ್ಕಂಥದ್ದು ಜಾಸ್ತಿ ಆಗ್ತಿದೆ. ನಿಮಗೆ ಒಂಥರ ಜೈಲಲ್ಲಿ ಇರೋ ಥರ ನಿಮಗೆ ಒಂದು ಫೀಲಿಂಗ್ ಅಂತಕ್ಕಂಥದ್ದು ಬರ್ತಾ ಇದೆ ಅಂತ ಹೇಳ್ಬೋದು. ಸೊ ಮೇಲ್ನೋಟಕ್ಕೆ ಮಾತ್ರ ಅವರು ನಿಮ್ಮ ಪಾರ್ಟ್ನರ್ ಆಗಿರ್ತಾರೆ, ಬಟ್ ಒಳಗಡೆ ಹೇಳಬೇಕು ಅಂತಾರೆ ಮನಸ್ಸಿನಲ್ಲಿ ಯಾವುದೇ ರೀತಿಯ ಒಂದು ಭಾವನೆ, ಪ್ರೀತಿ, ವಿಶ್ವಾಸ, ನಂಬಿಕೆ ಅಂತಕ್ಕಂಥದ್ದು ಇವರನ್ನ ಒಂದು ಮನಸ್ಸಿನಲ್ಲಿ ಇಲ್ಲ ಅಂತ ಹೇಳಬಹುದು. ಆ್ಯಂಡ್ ಹೇಳಬೇಕಂದ್ರೆ ಫ್ಯಾಮಿಲಿ ವಿಚಾರದಲ್ಲೂ ಬಹಳ ನೆಗೆಟಿವ್ ಎನರ್ಜೀಸ್ನ ನಾನು ನೋಡ್ತಾ ಇದ್ದೀನಿ. ಸೊ ಯಾವುದೇ ರೀತಿ ಒಂದು ಸಪೋರ್ಟ್ ಅಂತಕ್ಕಂಥದ್ದು ನಿಮ್ಮ ಫ್ಯಾಮಿಲಿನಲ್ಲಿ ಇಲ್ಲ ಅಂತ ಹೇಳ್ಬೋದು. ಸೊ ನೀವು ಸಹ ತುಂಬಾ ಯೋಚನೆ ಮಾಡ್ತಿದ್ದೀರಾ, ಈ ಒಂದು ರಿಲೇಷನ್ಶಿಪ್ಪಲ್ಲಿ ನಾನು ಇರಬೇಕಾ ಅಥವಾ ಮೂವ್ ಆನ್ ಆಗಬೇಕಾ ಅಥವಾ ಒಂದು ಹೊಸ ಲೈಫ್ನೇ ನಾನು ಸ್ಟಾರ್ಟ್ ಮಾಡಲಾ ಅನ್ನೋ ಒಂದು ಏನೋ ನಂಬಿಕೆಯಿಂದ, ಒಂದು ಹೋಪಿಂದ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತಲೇ ಹೇಳ್ಬಹುದು. ಸೊ ತುಂಬಾ ಹೇಳಬೇಕು ಅಂತಲೇ ನೊಂದಿದ್ದೀರಾ ಆ್ಯಂಡ್ ತುಂಬಾ ಒಂದು ಪಶ್ಚಾತ್ತಾಪ ಅಂತಕ್ಕಂಥದ್ದು ಸಹ ನಿಮಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಅಂದರೆ ಕೆಲವೊಮ್ಮೆ ಏನಾಗುತ್ತೆ, ವ್ಯಕ್ತಿ ನಿಮಗೆ ಕೊಡಬೇಕಾಗಿರ್ತಕ್ಕಂಥ ಸಮಯ, ಪ್ರೀತಿ, ಒಂದು ದುಡ್ಡು, ಹಣಕಾಸು ಇರ್ಬೋದು, ಅದು ಬೇರೆಯವರು ಕೊಡ್ತಕ್ಕಂಥದ್ದು ಆ್ಯಂಡ್ ನಿಮಗೆ ಒಂದು ರೀತಿ ಹೊಟ್ಟೆ ಉರ್ಸ್ತಕ್ಕಂಥದ್ದು. ಸೊ ಈ ಥರದ್ದು ನಾನು ಹೇಳ್ದಂಗೆ ತುಂಬ ಕಿರುಕುಳ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ನಿಮಗೆ ಹೇಳಬೇಕಂದ್ರೆ ನಿಮ್ಗೆ ಏನಾದ್ರು ಆಸೆ ಆಕಾಂಕ್ಷೆ ಇದ್ದರೆ, ಏನಾದರೂ ಕೆಲಸ ಮಾಡೋದು, ಹಾಬಿ ಅಥವಾ ಬಿಸ್ನೆಸ್ ಮಾಡೋದು, ಸೊ ಇದೇ ಥರ ಯಾವುದೇ ಒಂದು ಕೆಲಸ ಮಾಡ್ಲಿಕ್ಕೆ ಹೋದ್ರೂ ಅವ್ರ ಕಡೆಯಿಂದ ನಿಮ್ಗೇನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಒಂದು ಸಪೋರ್ಟ್ ಸಿಸ್ಟಮ್ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ಈ ಒಂದು ಸನ್ನಿವೇಶವನ್ನು ನೀವು ಹೇಗೆ ಇದನ್ನು ಮುಂದೆ ತೊಗೊಂಡು ಹೋಗಬೇಕು ಅಂತ ಕನ್ಫ್ಯೂಷನಲ್ಲಿ, ಸಿ ಎಮೋಷ್ನಲಿ ಕನ್ಫ್ಯೂಷನ್ ಆಗಿದ್ದೀರಾ. ಆ್ಯಂಡ್ ಯಾವ ಥರ ನಾನು ಇದನ್ನು ತೊಗೊಂಡು ಹೋದರೆ ಒಳ್ಳೇದಾಗುತ್ತೆ ಅಥವಾ ಅಡ್ಜಸ್ಟ್ ಮಾಡ್ಕೊಂಡು ನಾನೇ ಇಲ್ಲೇ ಇದ್ದು ಬಿಡಲಾ ಅನ್ನೋ ಒಂದು ವಿಚಾರ ನಿಮ್ಮ ಮೈಂಡಲ್ಲಿ ಕೊರಿತಾ ಇದೆ. ಆ್ಯಂಡ್ ತುಂಬ ತುಂಬ ಸ್ಟ್ರೆಸ್ಸಿಗೆ ಒಳಗಾಗಿದ್ದೀರಾ ಆ್ಯಂಡ್ ಎಷ್ಟೋ ಜನ ಇಲ್ಲಿ ಡಿಪ್ರೆಷನ್ಗೆ ಸಹ ಹೋಗಿದ್ದೀರಾ. ಅಂದರೆ ತುಂಬ ಅತಿಯಾದ ಡಾಮಿನೇಷನ್ ಇರೋದ್ರಿಂದ ನಿಮ್ಮ ಪರ್ಸನ್ ಕಡೆಯಿಂದ ನಿಮಗೆ ಆ ಒಂದು ರಿಲೇಷನ್ಶಿಪ್ಪಲ್ಲಿ ಉಳಿಲಿಕ್ಕಾಗ್ತಾ ಇಲ್ಲ. ಇದರಿಂದ ಹೇಗಾದರೂ ಮಾಡಿ ಹೊರಗಡೆ ಬರಬೇಕು ಅಂತ ತುಂಬಾ ಪ್ರಯತ್ನ ಅಂತಕ್ಕಂಥದ್ದು ಇಲ್ಲಿ ನಡೀತಿದೆ. ಹಾಗಿದ್ರೆ ಮುಂದೆ ಮೂರು ತಿಂಗಳ ಒಂದು ಎನರ್ಜೀಸ್ ಯಾವ ಥರ ಇರಲಿದೆ ಅಂತ ನೋಡೋದಾದರೆ, ಸಿ ನಿಮಗೆ ಮೂರು ತಿಂಗಳಲ್ಲಿ ಸಿ ವೆಯ್ಟ್ ಮಾಡಿದ ಸಾಕು, ಇನ್ನು ನಾನು ನನ್ನ ಜೀವನವನ್ನು ನಾನು ನೋಡ್ಕೋತೀನಿ, ನಾನು ಮೂವ್ ಆನ್ ಆಗ್ತೀನಿ ಅನ್ನೋವಂಥ ಒಂದು ಸನ್ನಿವೇಶಗಳು ಬಹಳ ಇರುತ್ತೆ. ಯಾಕಂದರೆ ನೀವು ಆಲ್ರೆಡಿ ತುಂಬಾ ನೊಂದಿದ್ದೀರ. ಸೊ ಇನ್ನೂ ನಾನು ನೊಯ್ಯೋದು ನೋಯಿಸೋದು ಬೇಡ ಅಥವಾ ಯಾರ ಒಂದು ನನಗೆ ಹಾಗೂ ಸಹ ಬೇಕಿಲ್ಲ ಅಂತ ಒಂದು ಹೊಸ ಜರ್ನಿಯನ್ನು ನೀವು ಇಲ್ಲಿ ಶುರು ಮಾಡ್ತಕ್ಕಂಥ ಸಾಧ್ಯತೆ ಬಹಳ ಕಂಡು ಬರ್ತಾ ಇದೆ. ನಿಮಗೆ ಒಮ್ಮೆ ಹೇಳಬೇಕು ಅಂದರೆ ಸ್ವಲ್ಪ ಡಿಸಿಷನ್ ತೊಗೊಳ್ಳೋದ್ರಲ್ಲಿ ಕಷ್ಟ ಆಗುತ್ತೆ ಸ್ಟಾರ್ಟಿಂಗಲ್ಲಿ. ಅಯ್ಯೋ ನಾನು ಈ ಥರ ಡಿಸಿಷನ್ ತೊಗೊಂಡ್ಬಿಟ್ರೆ ಯಾರೇನು ಅನ್ಕೋತಾರೆ ಅನ್ನೋ ಭಯ, ಗಾಬರಿ, ಆತಂಕ ಅಂತಕ್ಕಂಥದ್ದು ನಿಮಗೆ ಇಲ್ಲಿ ಕಾಣಿಸುತ್ತೆ. ಬಟ್ ಹೋಗ್ತಾ ಹೋಗ್ತಾ ನಿಮ್ಗೆ ಅನಿಸುತ್ತೆ, ಇಲ್ಲ ಇದು ನಾನು ಮಾಡಿದ್ದು ಸರಿಯಾಗಿದೆ, ನನ್ನ ಒಂದು ಡಿಸಿಷನ್ ಸರಿಯಾಗಿದೆ, ನಾನು ನನ್ನ ಲೈಫನ್ನ ನಾನು ತೊಗೊಂಡು ಹೋಗ್ತೀನಿ, ಗೆಲುವಿನತ್ತ ನಾನು ಹೋಗ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಂತಕ್ಕಂಥದ್ದು ನಿಮಗೆ ಈ ನೆಕ್ಸ್ಟ್ ಮೂರು ತಿಂಗಳಲ್ಲಿ ಬರ್ತಾ ಇದೆ ಅಂತ ಹೇಳುವ ಒಂದು ಟ್ರಾನ್ಸ್ಫಾರ್ಮೇಷನ್ ಫೇಸನ್ನು ನಾನು ಇಲ್ಲಿ ನೋಡ್ತಾ ಇದ್ದೀನಿ.
ಸೊ ಹಾಗಾಗಿ ನೋಡೋಣ ನಮ್ಮ ಏಂಜಲ್ಸ್ ಯಾವ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ ಈ ಒಂದು ಸನ್ನಿವೇಶದಲ್ಲಿ. ಏಂಜಲ್ಸ್ ಸಿ ರಿಮೇನ್ ಪಾಸಿಟಿವ್ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ಪಾಸಿಟಿವ್ ಹೋಪ್ನಿಂದ ನಿಮ್ಮ ಲೈಫ್ನ ನೀವು ರಿಕವರ್ ಮಾಡ್ಕೋತೀರಾ ಅಂತ ಹೇಳ್ತಾ ಇದ್ದಾರೆ. Abundance, wow guys. So ನಾನು ಹೇಳಿದೆ ಇಲ್ಲೊಂದು ಗೆಲುವಿನ ಒಂದು ಕಾರ್ಡ್ ಬರ್ತಾ ಇದೆ ಮೂರು ತಿಂಗಳಲ್ಲಿ. ಸೊ ಏಂಜಲ್ಸ್ ಸಹ ಅದನ್ನು ಕನ್ಫರ್ಮ್ ಮಾಡ್ತಾ ಇದ್ದಾರೆ. ಸೊ ಒಂದು ರೀತಿ ಹೇಳಬೇಕಂದ್ರೆ ಅಬಂಡೆನ್ಸ್ ಅಂತಕ್ಕಂಥದ್ದು ಬರ್ತಿದೆ. ಸೊ ನೀವು ಪಾಸಿಟಿವ್ ಹೋಪ್ ಇಟ್ಕೊಂಡು ನಿಮ್ಮ ಲೈಫ್ನ ರಿಕವರ್ ಮಾಡ್ತೀನಿ, ನನಗೆಲ್ಲ ಸಾಧ್ಯ, ನನಗಾಗುತ್ತೆ ಅಂತ ನಂಬಿಕೆ ಇಟ್ಟು ಹೋಗಿದ್ದೇ ಆದಲ್ಲಿ ನಿಮಗೆ ಸಕ್ಸಸ್, ಅಬಂಡೆನ್ಸ್, ದುಡ್ಡು ಎಲ್ಲವೂ ಇಲ್ಲಿ ನಿಮ್ಮ ಲೈಫಲ್ಲಿ ಸಿಗ್ತಾ ಇದೆ ಅಂತಲೇ ಹೇಳ್ಬಹುದು. ಸೊ ತುಂಬ ಅದ್ಭುತವಾದ ಒಂದು ಮೆಸೇಜ್ ನಮ್ಮ ಏಂಜಲ್ಸ್ ಕಡೆಯಿಂದ. ಸೊ thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ನಿಮ್ಗೇನಾದ್ರು ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದೆ, ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಏನಾದರೂ ಬೇಕು ಅಂದರೆ ಒಂದು ಪರ್ಸ್ನಲ್ ರೀಡಿಂಗನ್ನು ನಾನು ಸಜೆಸ್ಟ್ ಮಾಡ್ತೀನಿ. ಪರ್ಸ್ನಲ್ ರೀಡಿಂಗಲ್ಲಿ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತಿಂದ ನಾವು ಪ್ರಶ್ನೆ ಹಾಕೋದ್ರಿಂದ ನಿಮಗೆ ಏನೇನು ವಿಚಾರ ನಿಮಗೆ ಅನುಗುಣವಾಗುತ್ತೆ ಅದು ಖಂಡಿತವಾಗ್ಲೂ ತುಂಬ ಅಕ್ಯುರೇಟಾಗಿ ಬರುತ್ತೆ. ಓಕೆ, ಸೊ ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕರೆ ಮಾಡಿ ಅಥವಾ ವಾಟ್ಸಪ್ ಸಹ ಮಾಡ್ಬೋದು. ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇವತ್ತಿನ ರೀಡಿಂಗ್ ಕನೆಕ್ಟ್ ಆಗಿದೆ ಅನ್ಕೋತೀನಿ. ಯಾರ ಜೊತೆ ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಇನ್ನೊಂದು ಟಾಪಿಕ್ನೊಂದಿಗೆ ನಿಮ್ಮನ್ನು ನಾನು ಭೇಟಿ ಆಗ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.